ಮೋದಿಗೆ ಲಾಡ್ ಓಪನ್ ಚಾಲೆಂಜ್, ಪ್ರೆಸ್ಮೀಟ್ ಮಾಡ್ತಾರಾ ವಿಶ್ವಗುರು? ಪ್ರಧಾನಿ ಮೋದಿಗೆ ಸಚಿವ Santosh Lad ಓಪನ್ ಚಾಲೆಂಜ್ ಹಾಕಿದ್ದಾರೆ. ಈ ಓಪನ್ ಚಾಲೆಂಜ್ಗೆ ವಿಶ್ವಗುರು ಖ್ಯಾತಿಯ modi ಓಕೆ ಅಂತಾರ? ಪ್ರೆಸ್ ಮೀಟ್ ಮಾಡಿ ತಮ್ಮ ಐವತ್ತಾರು ಇಂಚಿನ ಎದೆಯ ಗತ್ತನ್ನ ಎತ್ತಿ ಹಿಡಿಯುತ್ತಾರ? ಅಷ್ಟಕ್ಕೂ ಏನಿದು ಪ್ರಧಾನಿ modi ಅವರಿಗೆ ಸಚಿವ Santosh Lad ಓಪನ್ ಚಾಲೆಂಜ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದೇಶದ ಬಹುತೇಕ ಮೈನ್ ಸ್ಟ್ರೀಮ್ ಮಾಧ್ಯಮಗಳು bjp ಪರವಾಗಿವೆ ಅನ್ನೋ ಆರೋಪವಿದೆ. ಇದೇ ಕಾರಣಕ್ಕೆ ಪ್ರಧಾನಿ modi ಅವರ ಪರವಾಗಿ ತುತ್ತೂರಿ ಊದುತ್ತಿವೆ. ಜೊತೆಗೆ ರಾಹುಲ್ ಗಾಂಧಿ ಅವರನ್ನ ಪಪ್ಪು, ಅವರಿಗೆ ಏನು ಗೊತ್ತಿಲ್ಲ ಅನ್ನೋ ರೀತಿ ಬಿಂಬಿಸೋ ಕೆಲಸವೂ ಎಗ್ಗಿಲ್ಲದೆ ನಡೆಯುತ್ತಿದೆ ಅನ್ನೋ ಮಾತುಗಳು ಇವೆ. ಆದ್ರೆ ರಾಹುಲ್ ಗಾಂಧಿ ಅವರು ಪ್ರಧಾನಿ modi ಅವರಿಗಿಂತ ಬುದ್ಧಿವಂತರು. ಅದು ಗೊತ್ತಾಗಬೇಕು ಅಂದ್ರೆ ಪ್ರಧಾನಿ modi ಮತ್ತು ರಾಹುಲ್ ಗಾಂಧಿ ಅವರನ್ನ ಅಕ್ಕಪಕ್ಕದಲ್ಲಿ ಕೂರಿಸಿಕೊಂಡು ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಓಪನ್ ಡಿಬೇಟ್ ಮಾಡಲಿ. ಐದು ಪ್ರಶ್ನೆಗಳನ್ನ modi ಅವರಿಗೆ ಕೇಳಲಿ, ಐದು ಪ್ರಶ್ನೆಗಳನ್ನ ರಾಹುಲ್ ಗಾಂಧಿ ಅವರಿಗೆ ಕೇಳಲಿ. ಆಗ ಯಾರ ಟ್ಯಾಲೆಂಟ್ ಏನು ಅನ್ನೋದು ಗೊತ್ತಾಗುತ್ತೆ ಅಂತೇಳಿ ಸಚಿವ Santosh Lad ಪ್ರಧಾನಿ modi ಅವರಿಗೆ ಓಪನ್ ಚಾಲೆಂಜ್ ಎಸೆದಿದ್ದಾರೆ.
ನಾವ್ ಇನ್ನಾದ್ರೂ ಚಾಲೆಂಜ್ ಮಾಡ್ತೀವಿ. ಒಂದ್ ಸೈಡ್ ರಾಹುಲ್ ಗಾಂಧಿ ಸಾಹೇಬ್ರು ಕುಂದಿರ್ಸ್ರಿ, ಒಂದ್ ಸೈಡ್ narendra modi ಸಾಹೇಬ್ರು ಕುಂದಿರ್ಸ್ರಿ. ಐದು ಪ್ರಶ್ನೆ ಇವ್ರಿಗೆ ಕೇಳ್ರಿ, ಐದು ಪ್ರಶ್ನೆ ಅವ್ರಿಗೆ ಕೇಳ್ರಿ. ಪ್ರಭುತ್ವ ಬಗ್ಗೆ ಮಾತನಾಡ್ತಾರಲ್ಲ, ಕೇಳ್ಬಿಡೋಣಲ್ಲ ಯಾಕೆ? ಅದಕ್ಕೆ ಹೇಳಿದ್ದು ಮನಮೋಹನ್ ಸಿಂಗ್ ಅವರು ನೂರ ಹದಿನೇಳು ಪ್ರೆಸ್ ಮೀಟ್ ಮಾಡಿದ್ರು. ಈ ಪ್ರಭುತ್ವದ ಬಗ್ಗೆನೆ ಒಂದ್ ಸ್ವಲ್ಪ ಇಡೀ ದೇಶಕ್ಕೆ ಗುರ್ತಾಗ್ಬೇಕಾಗಿದ್ರೆ narendra modi ಸಾಹೇಬರಿಗೆ ಒಂದು ಸರಿ ಒಂದು ನಿಮ್ಮ ಹತ್ರ ಚರ್ಚೆ ಮಾಡಿ ಕೇಳಿ.
ಕೇಳಿದ್ರಲ್ವಾ ಸಚಿವ Santosh Lad ಅವರು ಹೇಳಿದ್ದನ್ನ. ಈ ಹಿಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ನೂರ ಹದಿನೇಳು ಪ್ರೆಸ್ ಮೀಟ್ ಗಳನ್ನ ಮಾಡಿದ್ರು. ಆದ್ರೆ modi ಎಷ್ಟು ಪ್ರೆಸ್ ಮೀಟ್ ಗಳನ್ನ ಮಾಡಿದ್ದಾರೆ? ಹೀಗಾಗಿ ರಾಹುಲ್ ಗಾಂಧಿ ಅವರನ್ನ ಅವಹೇಳನ ಮಾಡೋ ಮೈನ್ ಸ್ಟ್ರೀಮ್ ಮಾಧ್ಯಮಗಳು modi ಮತ್ತು ರಾಹುಲ್ ಗಾಂಧಿ ಅವರನ್ನ ಎದುರು ಬದುರು ಕೂರಿಸಿಕೊಂಡು ತಲಾ ಐದೈದು ಪ್ರಶ್ನೆಗಳನ್ನ ಕೇಳಲಿ. ಅದು ಕೂಡ ಫಿಕ್ಸ್ಡ್ ಕ್ವಶನ್ಸ್ ಬೇಡ, ಪ್ಯಾನೆಲ್ ಡಿಸ್ಕಷನ್ ರೀತಿ ಒಳಗಡೆ ಕೂತ್ಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ಪ್ರಶ್ನೆಗಳನ್ನ ಕೇಳೋದಲ್ಲ, ಓಪನ್ ಜಾಗದಲ್ಲಿ ಜನರ ಮುಂದೆ ಮೋದಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ತಲಾ ಐದೈದು ಪ್ರಶ್ನೆಗಳನ್ನ ಕೇಳಬೇಕು. modi ಅವರು ಬಿಲ್ ಗೇಟ್ಸ್ ಹತ್ರ ಹೋಗಿ ಫೋಟೋ ತೆಗೆಸಿಕೊಂಡು ಎ ಐ ಬಗ್ಗೆ ಡಿಸ್ಕಸ್ ಮಾಡ್ತಾರೆ. ಮರಾಠಿಯಲ್ಲಿ ತಾಯಿಯನ್ನ ಐ ಅಂತ ಕರೀತಾರೆ ಅಂತ ಹೇಳ್ತಾರೆ. ನಾವು ಕನ್ನಡದಾಗೆ ನಮ್ಮ ಅಮ್ಮ ಅಂತೀವಿ. ಆವಾಗ ಏನ್ ಮಾಡ್ಬೇಕು ಅಂತೇಳಿ ಸಚಿವ Santosh Lad ಪುಂಖಾನುಪುಂಖವಾಗಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ದಾರೆ.
ಅದು ಫಿಕ್ಸ್ಡ್ ಕ್ವಶನ್ಸ್ ಬೇಡ. ಒಳಗಡೆ ಕುತ್ಕೊಂಡು ಮೂರ್ ಜನ ಕುಂದ್ರಿಸ್ಕೊಂಡು ಆಮ್ ಚೂಸ್ನಾಯ್ಕಿ ಕೈಸೆ ಖಾತೆ ಹೇ, ಬಟವೆ ಮೇ ಪೈಸೆ ರಖ್ತೆ ಹೇ, ಅದು ಹೋಗಿ ಬಿಲ್ ಗೇಟ್ಸ್ ಹತ್ರ ಫೋಟೋ ಹೊಡ್ಸ್ಕೊಂಡು ಬಿಲ್ ಗೇಟ್ಸ್ ಹೇಳ್ತಾರ I cloud ನಲ್ಲಿ ಹೆಂಗ್ ಫೋಟೋ ಮರ್ಜಾಗತ್ತ ಅಂತ ಹೇಳಿ. ಎ ಐನಾಗೆ I ಅಂತಾರೆ ಮರಾಠಿಯಾಗೆ,
हमारे देश में माँ को आई बोलते हैं।
ಮತ್ ಕನ್ನಡದಾಗ ಏನ್ ಹೇಳ್ಬೇಕು? ನಾವ್ ಅಮ್ಮ ಅಂತ ಯಾವಾಗ ಏನ್ ಮಾಡ್ಬೇಕು? The whole B J P is trying to prove is one of the most clever prime minister we have. ಇಷ್ಟೆಲ್ಲ ವಿರೋಧ. Come let us have a discussion. Open challenge ಬಂದ್ ಮಾತಾಡಕ್ಕೆ ಹೇಳ್ರಿ.
ಹೀಗೆ ಸಚಿವ Santosh Lad ಪ್ರಧಾನಿ modi ಅವರಿಗೆ ಓಪನ್ ಚಾಲೆಂಜ್ ಎಸೆದಿದ್ದಾರೆ. ಆದ್ರೆ ಪ್ರಧಾನಿ modi ಅವರು ಮಾತ್ರ ಓಪನ್ ಪ್ರೆಸ್ ಮೀಟ್ ಮಾಡೋದಕ್ಕೆ ಇನ್ನೂ ಹಿಂದೆಟ್ಟು ಹಾಕ್ತಾನೆ ಇದ್ದಾರೆ. ಮತ್ತೊಂದು ಕಡೆ bjpಗೆ ಮಾರಿಕೊಂಡ ಕೆಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ರಾಹುಲ್ ಗಾಂಧಿ ಅವರನ್ನ ಹಂಗಿಸುವ, ಅವಹೇಳನ ಮಾಡುವ ರೀತಿ ಸುದ್ದಿಗಳನ್ನ ಬಿತ್ತರಿಸುತ್ತಿವೆ. ಜೊತೆಗೆ ರಾಹುಲ್ ಗಾಂಧಿಗೆ ಏನು ಗೊತ್ತೇ ಇಲ್ಲ ಅನ್ನೋ ರೀತಿ ಪ್ರೊಜೆಕ್ಟ್ ಮಾಡ್ತಾ ಇವೆ. ಹಾಗಾದ್ರೆ modi ಅವರು ಸಚಿವ Santosh Lad ಅವರ ಓಪನ್ ಚಾಲೆಂಜ್ ಅನ್ನ ಸ್ವೀಕರಿಸ್ತಾರಾ? ಓಪನ್ ಡಿಬೇಟ್ಗೆ ಓಕೆ ಅಂತಾರಾ? ಆ ಮೂಲಕ ತಮ್ಮ ಐವತ್ತಾರು ಇಂಚಿನ ಎದೆಗಾರಿಕೆಯನ್ನ ತೋರಿಸಿ ವಿಶ್ವಗುರುವಿನ ಗತ್ತನ್ನ ಉಳಿಸಿಕೊಳ್ತಾರಾ?
ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.